ಒಂದೇದಲ್ಲಿ ಒಂದು ಸಮಯದಲ್ಲಿ ಒಂದು ಹಸಿರಾದ ಕಾಡಿನಲ್ಲಿ ಮೊಲ ಮತ್ತು ಆಮೆ ಎಂಬ ಇಬ್ಬರು ಸ್ನೇಹಿತರು ವಾಸಿಸುತ್ತಿದ್ದರು. ಮೊಲ ಬಹಳ ಚುರುಕು, ವೇಗವಂತ ಮತ್ತು ಕೊಂಚಂಕಾರಿ ಸಹ ಆಗಿದ್ದ. ಆಮೆ ಆಮ್ಲೆ ಚಾಲಿತ, ನಿಧಾನಗಾಮಿ, ಆದರೆ ಶ್ರದ್ಧೆಯುಳ್ಳವಳು. ಒಂದು ದಿನ ಮೊಲ ತನ್ನ ವೇಗದ ಬಗ್ಗೆ ಹೆಮ್ಮೆಪಟ್ಟು ಎಲ್ಲಾ ಪ್ರಾಣಿಗಳ ಮುಂದೆ ಹೆಮ್ಮೆಪಟ್ಟು ಹೇಳಲು ಆರಂಭಿಸಿತು. ನನ್ನ ವೇಗಕ್ಕೆ ಯಾರೂ ಸಾಟಿಯಿಲ್ಲ, ಯಾರಾದರೂ ನನ್ನ ಜೊತೆ ಓಟದಲ್ಲಿ ಗೆಲ್ಲಬಲ್ಲರೆ? ಆಮೆ ನಿಧಾನವಾಗಿ ಮುಂದೆ ಬಂದು ಸವಾಲು ಸ್ವೀಕರಿಸಿತು. ನಾನು ನಿನ್ನೊಂದಿಗೆ ಓಟದ ಸ್ಪರ್ಧೆ ಮಾಡುತ್ತೇನೆ. ಮೊಲ ಈ ಮಾತು ಕೇಳಿ ಅಚ್ಚರಿಯಿಂದ ಹಾಸ್ಯ ಮಾಡಿತು. ನೀನು ನನ್ನೊಂದಿಗೆ ಓಟದಲ್ಲಿ? ನಿನ್ನ ಹಸಿವು ಅಲ್ಲ, ಧೈರ್ಯವೇನು? ಆದರೆ ಎಲ್ಲ ಪ್ರಾಣಿಗಳು ಈ ಸ್ಪರ್ಧೆಯನ್ನು ಕುತೂಹಲದಿಂದ ನಿರೀಕ್ಷಿಸುತ್ತಿದ್ದರಿಂದ ಮೊಲ ಒಪ್ಪಿಕೊಂಡಿತು. ಸ್ಪರ್ಧೆಯ ದಿನ ಬಂತು. ಸ್ಪರ್ಧೆಗೆ ಎಲ್ಲಾ ಕಾಡಿನ ಪ್ರಾಣಿಗಳು ನೆರೆದವು. ಓಟ ಪ್ರಾರಂಭವಾಯಿತು. ಮೊಲ ಮೊದಲಿಗೆ ಬಹಳ ವೇಗವಾಗಿ ಓಡಿತು. ಆಮೆ ನಿಧಾನವಾಗಿ ತನ್ನ ವೇಗದಲ್ಲಿ ಮುಂದೆ ಸಾಗುತ್ತಿತ್ತು. ಮೊಲ ಎಷ್ಟೋ ದೂರ ಓಡಿದ ನಂತರ ಹಿಂದೆ ಬರೆದಿರುವ ಆಮೆ ನೆನಪಿಗೆ ಬಂತು. ಆಮೆ ಇನ್ನೂ ಬಹಳ ಹಿಂದೆ ಇದೆ. ನಾನು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಬಹುದು ಎಂದುಕೊಂಡು ಮರದಡಿಯಲ್ಲಿ ಮಲಗಿತು. ಆದರೆ ಈ ವಿಶ್ರಾಂತಿ ಒಂದು ನಿದ್ರೆಯಾಗಿ ಮಾರ್ಪಡಿತು. ಮೊಲ ಎಷ್ಟು ಹೊತ್ತಾದರೂ ನಿದ್ರೆಯಲ್ಲಿ ಮುಂದುವರಿಯಿತು. ಆಮೆ ನಿಧಾನವಾಗಿ ಆದರೆ ಸ್ಥಿರವಾಗಿ ಸಾಗುತ್ತಲೇ ಇತ್ತು. ಅವಳು ನಿಲ್ಲದೆ, ಹಿಂದೆ ತಿರುಗಿ ನೋಡುವುದಿಲ್ಲದೆ ತನ್ನ ಗುರಿಯ ಕಡೆ ಮುಂದೆ ಸಾಗುತ್ತಿದ್ದಳು. ಕೊನೆಗೂ ಆಮೆ ಗುರಿಗೆ ತಲುಪಿದಳು. ಅಷ್ಟರಲ್ಲಿ ಮೊಲ ಎಚ್ಚರವಾಗಿ ಎದ್ದು ಓಡಲಾರಂಭಿಸಿತು. ಆದರೆ ಆಗ ತಡವಾಗಿತ್ತು. ಎಲ್ಲಾ ಪ್ರಾಣಿಗಳು ಕೂಗಿದರು. ಆಮೆ ಗೆದ್ದಳು, ಆಮೆ ಗೆದ್ದಳು. ಮೊಲ ನಾಚಿಕೆಯೊಂದಿಗೆ ಆಮೆಯ ಬಳಿ ಬಂದು ಹೇಳಿತು. ನೀನು ನಿಜಕ್ಕೂ ಶ್ರದ್ಧೆಯುಳ್ಳವಳಾದೆ. ನಾನು ನಿನ್ನನ್ನು ಹಾಸ್ಯ ಮಾಡಿದದ್ದು ತಪ್ಪು. ಆಮೆ ನಗು ಮಾಡಿ ಉತ್ತರಿಸಿದಳು. ನಿನ್ನಷ್ಟು ವೇಗ ನನ್ನಲ್ಲಿಲ್ಲ, ಆದರೆ ಶ್ರದ್ಧೆ, ನಂಬಿಕೆ ಮತ್ತು ನಿಂತುಹೋಗದೆ ಸಾಗುವ ಶಕ್ತಿ ನನ್ನಲ್ಲಿದೆ. ಈ ಕಥೆಯ ನುಡಿಮುತ್ತು: ನಿರಂತರ ಶ್ರಮ ಮತ್ತು ಶ್ರದ್ಧೆ ವಿಜಯಕ್ಕೆ ದಾರಿ ತೋರಿಸುತ್ತದೆ. ವೇಗವಿದ್ದರೂ ಹೆಮ್ಮೆ ಮತ್ತು ಅಹಂಕಾರದಿಂದ ಜಯ ಸಾಧಿಸಲು ಸಾಧ್ಯವಿಲ್ಲ. ಈ ಕತೆ ನಮಗೆ ಶ್ರದ್ಧೆ, ಸಹನೆ ಮತ್ತು ಗುರಿಯತ್ತ ದೃಢಸಂಕಲ್ಪದಿಂದ ಸಾಗುವ ಮಹತ್ವವನ್ನು ಕಲಿಸುತ್ತದೆ.